ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಮನೆಯಲ್ಲೇ ತುಪ್ಪ ಹಾಗೆ ಬೆಣ್ಣೆಯನ್ನು ಯಾವ ಥರ ಮಾಡೋದಂತೇಳಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹೊರಗಡೆ ಅಂಗಡಿಗಳಲ್ಲಿ ಸಿಗುವಂತಹ ತುಪ್ಪ ಹಾಗೆ ಬೆಣ್ಣೆಯನ್ನು ಯೂಸ್ ಮಾಡೋದ್ರಿಂದ ನಮ್ಮ ಆರೋಗ್ಯ ಕೂಡ ತುಂಬ ಎಫೆಕ್ಟ್ ಆಗುತ್ತೆ. ಹಾಗಾಗಿ ನಾನು ಮನೆಯಲ್ಲೇ ಈಸಿಯಾಗಿ ಯಾವ ಥರ ಬೆಣ್ಣೆ ತುಪ್ಪ ಮಾಡೋದಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಪ್ರತಿ ಮನೆಯಲ್ಲೂ ಕೂಡ ದಿನನಿತ್ಯ ನಾವು ಹಾಲನ್ನ ತೊಗೊತಾ ಇರ್ತೀವಿ. ಕೆಲವೊಬ್ರು ಎಮ್ಮೆ ಹಾಲು ತೊಗೋತಾರೆ, ಕೆಲವೊಬ್ರು ಆಕಳ ಹಾಲು ತೊಗೋತಾರೆ, ಇನ್ನು ಕೆಲವೊಬ್ರು ಡೈರಿಯಿಂದ ಕೂಡ ತೊಗೊತಾ ಇರ್ತಾರೆ. ಡೈರಿ ಹಾಲು ಸಿಕ್ಕಿಲ್ಲ ಅಂದರೆ ನಾವು ಏನೂ ಮಾಡೋಕ್ಕಾಗಲ್ಲ, ಪ್ಲಾಸ್ಟಿಕ್ ಅಥವಾ ಪ್ಯಾಕೆಟ್ ಹಾಲನ್ನ ನಾವು ತೊಗೋಬೇಕಾಗತ್ತೆ. ಅದೇ ಹಾಲಿಂದನೇ ನಾವು ಯಾವ ಥರ ಬೆಣ್ಣೆ ತುಪ್ಪ ಮಾಡೋದು ಅಂತ ಹೇಳಿ ನೋಡೋಣ. ನಾನು ದಿನ ಎಮ್ಮೆ ಹಾಲನ್ನ ತೊಗೊತೀನಿ. ಇವಾಗ ನಾನು ಒಂದು ಪ್ಲಾಸ್ಟಿಕ್ ಡಬ್ಬಿಗೆ ನಾಲ್ಕರಿಂದ ಐದು ಚಮಚದಷ್ಟು ಹುಳಿ ಮೊಸರನ್ನ ಹಾಕ್ಕೊತಾ ಇದ್ದೀನಿ. ಹುಳಿ ಮೊಸರನ್ನ ಹಾಕ್ಕೊಂಡಾದಮೇಲೆ ನಾನು ಎರಡು ಟೈಮ್ ಕಾಸಿರುವಂಥ ಹಾಲಿನ ಕೆನೆ, ಅಂದರೆ ನಾನು ಮಧ್ಯಾಹ್ನ ತೊಗೊತೀನಿ ಹಾಲನ್ನ, ಮಧ್ಯಾಹ್ನನೂ ಕಾಯಿಸ್ತೀನಿ, ಸಂಜೆನೂ ಕಾಯಿಸ್ತೀನಿ. ನೆಕ್ಸ್ಟ್ ಮಾರ್ನಿಂಗ್ ನನಗೆ ಈ ಥರ ದಟ್ಟವಾಗಿ ಕೆನೆ ಬಂದಿರುತ್ತಲ್ಲ, ಈ ಕೆನೆಯನ್ನು ನಾನು ದಿನ ಬಾಟ್ಲಿಯಲ್ಲಿ ಇಟ್ಕೋತಾ ಬರ್ತೀನಿ. ದಿನಾನು ನಾವು ಈ ಥರ ಕೆನೆಯನ್ನು ಸೇರಿಸ್ಕೊಂಡು ಚೆನ್ನಾಗಿ ಚಮಚದಲ್ಲಿ ಅಲ್ಲಾಡಿಸ್ಬೇಕಾಗತ್ತೆ. ಹಾ, ನೆನಪಿರಲಿ, ಇದಕ್ಕೆ ನೀವು ಚೂರು ಕೂಡ ಹಾಲನ್ನು ಸೇರಿಸ್ಬಾರ್ದು. ಸ್ವಲ್ಪ ಕೂಡ ಹಾಲು ಸೇರ್ಕೊತ ಬಂತು ಅಂತ ಅಂದರೆ ನಿಮಗೆ ದಟ್ಟವಾಗಿ ಬೆಣ್ಣೆ ಬರೋದಿಲ್ಲ, ಆಯಿತಾ? ಇದೇ ಥರ ನಾವು ದಿನನಿತ್ಯ ಮಾಡ್ಕೋತಾ ಬರಬೇಕು. ಈ ಡಬ್ಬಿ ಫುಲ್ ಆಗಲಿಕ್ಕೆ ನನಗೆ ಹದಿನೈದು ದಿನ ಟೈಮ್ ಬೇಕಾಗತ್ತೆ. ನಾನು ಫ್ರಿಜ್ಜಲ್ಲಿ ಇಡೋದ್ರಿಂದ ಇದು ಫ್ರೆಶ್ ಆಗಿ ಇರುತ್ತೆ. ನಿಮ್ಮ ಮನೇಲಿ ಫ್ರಿಜ್ ಇಲ್ಲ ಅಂತಂದರೆ ನೀವು ವಾರಕ್ಕೊಂದ್ಸಲ ನೀವು ಬೆಣ್ಣೆನ ಕಡಿಬೇಕಾಗತ್ತೆ, ಹಾಗೆಯೇ ಕರಗಿಸ್ಬೇಕಾಗತ್ತೆ. ಇವಾಗ ನೋಡಿ, ಡಬ್ಬಿ ಫುಲ್ ಆಗಿದೆ. ಇವಾಗ ನಾವು ಇದರಿಂದ ಬೆಣ್ಣೆ ಮಾಡೋಣ. ಇವಾಗ ನಾನು ಒಂದು ಮಿಕ್ಸರ್ ಜಾರಿಗೆ ಈ ಡಬ್ಬಿಯಲ್ಲಿ ಇರುವಂತಹ ಎಲ್ಲ ಹೆಪ್ಪನ್ನು ನೀಟಾಗಿ ಹಾಕೊತಾ ಇದ್ದೀನಿ ಚಮಚದ ಸಹಾಯದಿಂದ. ಹಾಗೆಯೇ ಡಬ್ಬಿ ಖಾಲಿ ಆದ ತಕ್ಷಣ ಅರ್ಧ ಚರಿಗೆಯಷ್ಟು ನೀರನ್ನ ಕೂಡ ಇದ್ರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಕುಲುಕಿಸ್ಕೊಂಡು ಆ ನೀರನ್ನ ಸಮೇತ ನಾನು ಇವಾಗ ಮಿಕ್ಸರ್ ಜಾರಿಗೆ ಹಾಕ್ತಾಯಿದ್ದೀನಿ. ನೀವು ಐಸ್ ಕ್ಯೂಬ್ ಮನೇಲಿತ್ತು ಅಂದರೆ ಬೇಕಾದ್ರೆ ಹಾಕೋಬೋದು, ಇಲ್ಲ ಅಂದರೆ ಕೂಡ ನಡೆಯುತ್ತೆ. ನಾನು ಇದಕ್ಕೆ ಒಂದೆರಡು ಐಸ್ ಕ್ಯೂಬ್ನ ಹಾಕ್ಕೊಂಡು ಮಿಕ್ಸರ್ ಬಟನ್ನ ನಾನು ಉಲ್ಟಾ ರನ್ ಮಾಡ್ತೀನಿ, ಆಯಿತಾ? ಸೀದಾ ಅಲ್ಲ, ಉಲ್ಟಾ ರನ್ ಮಾಡ್ತೀನಿ. ಇವಾಗ ನೋಡಿ, ಬೆಣ್ಣೆ ಪೂರ್ತಿ ಎಷ್ಟು ಚೆನ್ನಾಗಿ ಮೇಲ್ಗಡೆ ಬಂದಿದೆ ಅಂತ ತೋರಿಸ್ತೀನಿ. ಇಷ್ಟು ದಟ್ಟವಾಗಿ ಫ್ರೆಶ್ ಆಗಿರೋ ಬೆಣ್ಣೆ ರೆಡಿಯಾಗಿದೆ. ಇದನ್ನ ಇವಾಗ ನಾನು ಒಂದು ಸ್ವಚ್ಛವಾಗಿರುವಂತಹ ಒಂದು ಪಾತ್ರೆಗೆ ತೆಗಿತೀನಿ. ಇವಾಗ ನೋಡಿ, ನಾನು ಒಂದು ಸ್ಟೀಲಿನ ಪಾತ್ರೆಗೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ಬೆಣ್ಣೆ ಬೆಣ್ಣೆ ಅಷ್ಟೇ ಮೇಲ್ಗಡೆಯಿಂದ ತೆಗೆದು ಹಾಕ್ತಾಯಿದ್ದೀನಿ. ನಾನು ಕೆಳಗಡೆ ನೀರು ಯಾಕೆ ಹಾಕಿದ್ದೀನಿ ಅಂತ ಅಂದರೆ, ಈ ಬೆಣ್ಣೆನ ಸ್ವಲ್ಪ ನೀಟಾಗಿ ತೊಳೆಯೋಣ ಅಂತ ಹೇಳಿಬಿಟ್ಟು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಇದನ್ನು ಕೈ ಆಡಿಸ್ಕೊತ ಮೇಲೆ ಬಂದಿರುವಂತಹ ನೀರನ್ನ ನಾನು ಸಪ್ರೇಟಾಗಿ ತೆಗೆದೆ. ಇವಾಗ ನೋಡಿ, ಕಂಪ್ಲೀಟಾಗಿ ಫ್ರೆಶ್ ಆಗಿರುವಂತಹ ಬೆಣ್ಣೆ ಮಾತ್ರ ಉಳಿದಿದೆ. ಈ ಥರ ಬೆಣ್ಣೆ ನಮಗೆ ಸಿಗತ್ತೆ, ಆಯಿತಾ?
ಇವಾಗ ಈ ಬೆಣ್ಣೆಯಿಂದ ನಾವು ತುಪ್ಪ ಯಾವ ಥರ ಮಾಡೋದು ಅಂತ ಹೇಳಿ ನೋಡೋಣ. ಇವಾಗ ನಾನೀಗ ಬೆಣ್ಣೆನ ಕಾಸ್ಲಿಕ್ಕೆ ಇಟ್ಟಿದ್ದೀನಿ. ಉರಿ ಮೀಡಿಯಮ್ ಉರಿ ಮಾಡ್ಕೊಬೇಕು ನಾವು, ಆಯಿತಾ? ಈಗ ನಾನು ಒಂದು ಯಾಲಕ್ಕಿಯನ್ನು ಸಣ್ಣದಾಗಿ ಜಜ್ಕೊಂಬಂದೆ. ಹಾಗೆಯೇ ಅದ್ರ ಜೊತೆಗೆ ನಾನು ಒಂದು ಸಣ್ಣ ಲೋಟದಲ್ಲಿ ಒಂದು ಚಮಚದ ನೀರಿಗೆ ಒಂದು ಸ್ವಲ್ಪ ಚಿಟಿಕೆಯಷ್ಟು ಅರಿಶಿನ ಪುಡಿನ ಹಾಕಿ ನಾನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನೋಡಿ, ತಳ ಹಿಡಿದಿದ್ದಂಗೆ ಸ್ವಲ್ಪ ಕೈ ಆಡ್ಕೊತಾ ಇರಬೇಕು. ನನ್ನ ಮನೆಯಲ್ಲಿ ನಾನು ಬೆಣ್ಣೆ ತುಪ್ಪವನ್ನು ಹೊರಗಡೆಯಿಂದ ಖರೀದಿ ಮಾಡಲ್ಲ, ಮನೆಯಲ್ಲೇ ನಾನು ತುಪ್ಪವನ್ನು ಹಾಗೆ ಬೆಣ್ಣೆನ ರೆಡಿ ಮಾಡ್ಕೋತೀನಿ. ಈ ಥರ ಹಾಲು ಕಾಸ್ಬೇಕಾದ್ರೆ ಬಂದಿರುವಂತಹ ಕೆನೆನ ನಾವು ವೇಸ್ಟ್ ಮಾಡೋದ್ರ ಬದಲಿಗೆ ಈ ಥರ ನಾವು ಒಂದು ಡಬ್ಬಿಯಲ್ಲಿ ಸ್ಟೋರೇಜ್ ಮಾಡ್ಕೊತ ಬಂದ್ವಿ ಅಂದರೆ ಹಾಲಿನ ದುಡ್ಡಲ್ಲಿ ನಿಮಗೆ ಬೆಣ್ಣೆನೂ ಬರುತ್ತೆ, ಹಾಗೆಯೇ ತುಪ್ಪನೂ ಬರುತ್ತೆ. ಇವಾಗ ನೋಡಿ, ಚೆನ್ನಾಗಿ ಕುದೀತಾ ಇದೆ. ಇನ್ನೂ ಒಂದು ಸ್ವಲ್ಪ ಕುದಿಬೇಕು ಇದು. ನಮಗೆ ಇಷ್ಟು ಈಸಿಯಾಗಿ ನಾವು ಬೆಣ್ಣೆ ತುಪ್ಪವನ್ನು ಮನೆಯಲ್ಲೇ ರೆಡಿ ಮಾಡ್ಕೋಬೋದು ಅಂದಮೇಲೆ ನಾವು ಯಾಕೆ ಹೊರಗಡೆಯಿಂದ ಖರೀದಿ ಮಾಡಬೇಕು ಅಲ್ವಾ? ಮನೆಯಲ್ಲಿ ಬೆಣ್ಣೆ ಮಾಡ್ಕೊಳ್ಳೋದ್ರಿಂದ ಮಕ್ಳಿಗೆ ಕೂಡ ಬ್ರೆಡ್ಡಿಗೆ ನಾವು ಹಚ್ಕೊಡ್ಬೋದು. ತುಪ್ಪವನ್ನು ಮಾಡಿಟ್ಕೊಂಡ್ರೆ ನಾವು ದೇವ್ರ ನೈವೇದ್ಯಗೂ ಕೂಡ ಸಪ್ರೇಟಾಗಿ ಇಟ್ಕೋಬೋದು. ಹಾಗೆಯೇ ಮಕ್ಕಳಿಗೆ ಬಿಸಿಯನ್ನು ಮಾಡಿದಾಗ ಅದ್ರ ಮೇಲೆ ಒಂದು ಚಮಚ ಹಾಕೊಟ್ವಿ ಅಂದರೆ ತುಂಬ ರುಚಿಯಾಗಿರುತ್ತೆ, ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಇವಾಗ ಮಾರ್ಕೆಟಲ್ಲಂತೂ ಬೆಣ್ಣೆ ತುಪ್ಪದ ರೇಟು ಕೇಳಂಗೆ ಇಲ್ಲ, ಸಾವಿರದ ಹತ್ತತ್ರ ಆಗಿದೆ. ನಿಮ್ಮೂರ ಕಡೆ ಎಲ್ಲ ಎಷ್ಟಿದೆ ಅಂತ ಗೊತ್ತಿಲ್ಲ, ನಮ್ಮೂರಲ್ಲಿ ಮಾತ್ರ ಬೆಣ್ಣೆ ಎಂಟುನೂರು ರೂಪಾಯಿ ಆಗಿದೆ, ತುಪ್ಪನೂ ಸಾವಿರ ರೂಪಾಯಿ ಹತ್ತತ್ರ ಬಂದಿದೆ. ಸೊ ಹಾಗಾಗಿ ನೀವು ಮನೇಲೇ ಈಸಿಯಾಗಿ ನಾವು ಈ ಥರ ಬೆಣ್ಣೆ ತುಪ್ಪ ಮಾಡ್ಕೊಬೋದು ಅಂದಮೇಲೆ ಯಾಕಷ್ಟು ಹೊರಗಡೆ ಖರೀದಿ ಮಾಡ್ತೀರಿ ಅಲ್ವಾ? ಇವಾಗ ನೋಡಿ, ನೀವು ವಿಡಿಯೋದಲ್ಲಿ ಗಮನಿಸ್ತಾ ಇರ್ಬೋದು, ಎಣ್ಣೆ ಎಣ್ಣೆ ಮೇಲ್ಗಡೆ ಬರ್ತಾ ಇದೆ ಅಲ್ಲ, ಇದು ತುಪ್ಪ ರೆಡಿ ಆಗ್ತಿದೆ ಅಂತ ಅರ್ಥ. ಚೆನ್ನಾಗಿ ಕೈ ಆಡ್ಕೊತಾ ಇರಿ ಆಯಿತಾ. ತುಪ್ಪವನ್ನು ಕಾಸ್ಬೇಕಾದ್ರೆ ನೀವು ಒಲೆ ಹತ್ರನೇ ನಿಂತು ಕಾಸ್ಬೇಕಾಗತ್ತೆ. ಯಾಕಂತಂದರೆ ನಾವು ಒಂದೆರಡು ನಿಮಿಷ ಅಲಕ್ಷ್ಯ ಮಾಡಿದ್ವಿ ಅಂದರೆ ತುಪ್ಪ ಹಾಳಾಗೋ ಚಾನ್ಸಸ್ ಇರುತ್ತೆ. ಇವಾಗ ನೋಡಿ, ಚೆನ್ನಾಗಿ ತುಪ್ಪದ ಸ್ಮೆಲ್ ಬರ್ತಾ ಇದೆ. ಈ ಕಲರಿಗೆ ಬಂದರೆ ಸಾಕು. ಬೆಣ್ಣೆ ಪೂರ್ತಿ ಕರಗಿದೆ. ಈಗ ನಾನು ಇದಕ್ಕೆ ಸ್ವಲ್ಪ ಅರ್ಶಿನದ ನೀರು ಮಾಡ್ಕೊಂಡಿದ್ನಲ್ಲ, ಒಂದೆರಡು ಚಿಟಿಕೆ ಹಾಕ್ತೀನಿ. ಒಂದೆರಡು ಚಿಟಿಕೆ ಹಾಕಿದ ತಕ್ಷಣ ಚಟ್ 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 ಅಂತ ಸೌಂಡ್ ಬಂತಂದರೆ ನಿಮಗೆ ತುಪ್ಪ ಪರ್ಫೆಕ್ಟಾಗಿ ರೆಡಿಯಾಗಿದೆ ಅಂತ. ಈಗ ಉಳಿದಿರುವಂತಹ ಅರ್ಶಿನದ ನೀರನ್ನು ಕೂಡ ನಾವು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ಒಂದರಿಂದ ಎರಡು ನಿಮಿಷ ಅಷ್ಟೇ ಬಿಟ್ಟರೆ ಸಾಕಾಗತ್ತೆ, ನಮ್ಮ ತುಪ್ಪ ಪರ್ಫೆಕ್ಟಾಗಿ ರೆಡಿಯಾಗುತ್ತೆ. ಯಾಲಕ್ಕಿ ಹಾಕಿದ್ಕೆ ತುಪ್ಪ ತುಂಬ ಕಂಪು ಅನ್ಸುತ್ತೆ. ನಿಮಗೆ ಇನ್ನೂ ಬೇಕಂದರೆ ಬೇಕಾದ್ರೆ ನೀವು ವಿಳೆದೆಲೆ ಕೂಡ ಹಾಕೊಬೋದು. ವಿಳೆದೆಲೆ ಅಂದರೆ ಗೊತ್ತಾಯ್ತಲ್ಲ, ಎಲೆ ಅಡಿಕೆ ತಿಂತೀವಲ್ಲ, ಆ ಎಲೆ ಕೂಡ ನೀವು ಒಂದನ್ನು ಈ ಟೈಮಲ್ಲಿ ಹಾಕೊಬೋದು ಆಯಿತಾ. ಅದು ಹಾಕೋದ್ರಿಂದ ಕೂಡ ತುಪ್ಪ ತುಂಬ ಘಮ ಘಮ ಅನಿಸುತ್ತೆ. ಇವಾಗ ನೋಡಿ, ನಾನು ಹಾಲಿಗಷ್ಟೇ ದುಡ್ಡು ಕೊಡ್ತೀನಿ, ತುಪ್ಪನೂ ಬಂತು ಬೆಣ್ಣೆನೂ ಬಂತು ಅಲ್ವಾ. ನೀವು ಕೂಡ ಇದೇ ಥರ ಮನೇಲಿ ಈ ಟ್ರಿಕ್ನ ಯಾಕೆ ಯೂಸ್ ಮಾಡಬಾರ್ದು ಅಲ್ವಾ? ಒಂದ್ಸಲ ನೀವು ಕೂಡ ಮನೇಲಿ ಬೆಣ್ಣೆ ಮತ್ತು ತುಪ್ಪನ ಮಾಡ್ಕೊಳ್ಳಿ, ಕೆನೆನ ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡಬೇಡಿ. ಇವಾಗ ನಾನು ಅರ್ಶಿನದ ನೀರನ್ನ ಹಾಕಿ ಒಂದು ಎರಡು ನಿಮಿಷ ಬಿಟ್ಟಿದ್ದೆ. ಇವಾಗ ನಾನು ಗ್ಯಾಸ್ನ ಆಫ್ ಮಾಡಿಬಿಟ್ಟು ಸ್ವಲ್ಪ ತುಪ್ಪ ತಣ್ಣಗಾಗಲಿಕ್ಕೆ ಬಿಡ್ತೀನಿ. ತುಪ್ಪ ತಣ್ಣಗಾದ್ಮೇಲೆ ನಾನು ಒಂದು ಡಬ್ಬಿಗೆ ಇದನ್ನ ಸ್ಟೋರ್ ಮಾಡಿ ಇಟ್ಕೋತೀನಿ. ಹೇಗಿತ್ತು ಫ್ರೆಂಡ್ಸ್ ಇವತ್ತಿನ ಕಿಚನ್ ಟಿಪ್ಸ್? ಇಷ್ಟ ಆಯಿತು ಅಂತ ಅನ್ಕೊತಿದ್ದೀನಿ ಅಲ್ವಾ? ಈ ಥರ ಕೂಡ ನಾವು ಬೆಣ್ಣೆ ತುಪ್ಪ ಮಾಡ್ತೀವಿ ಅಂತ ನೀವು ಅಂದ್ಕೊಂಡೇ ಇರೋದಿಲ್ಲ ಅಂತ ಅನ್ಕೊತಾ ಇದ್ದೀನಿ. I hope ಇವತ್ತಿನ ವಿಡಿಯೋ ನಿಮಗೆಲ್ರಿಗೂ ಕೂಡ ತುಂಬ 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 ಯೂಸ್ಫುಲ್ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. Thanks for watching my video. Thank you.